ನೂರ ಎಂಬತ್ತಾರು ಕೋಟಿ ಕಮಿಷನ್ ಅಂಗಡಿ ಮಾಲೀಕನಿಗೆ ಬಿಡುಗಡೆ ಮಾಡುತ್ತಿಲ್ಲ. ಪಡಿತರ ವಿತರಣೆ ಮತ್ತು ಅಂಗಡಿ ನಿರ್ವಹಣೆ ಕಷ್ಟವಾಗುತ್ತಿದೆ ಎಂದು ತಾಲೂಕು ನ್ಯಾಯಬೆಲೆ ಅಂಗಡಿ ಮಾಲೀಕರ ಸಂಘದ ಪದಾಧಿಕಾರಿಗಳು ಕರ್ನಾಟಕ ರಾಜ್ಯದ ನ್ಯಾಯಬೆಲೆ ಅಂಗಡಿಗಳ ವಿತರಕರ ಸಂಘದ ಅಧ್ಯಕ್ಷ ಕೃಷ್ಣಪ್ಪ ಅವರಿಗೆ ಮನವಿ ಸಲ್ಲಿಸಿ ಅಳಲು ತೋಡಿಕೊಂಡರು. ಇಕೆವೈಸಿ ಮಾಡಿಕೊಂಡು ಪಡಿತರ ವಿತರಣೆ ಮಾಡಿರುವ ಸಂಬಂಧ ಏಳು ವರ್ಷಗಳಿಂದ ಬಿಲ್ ಪಾವತಿ ಮಾಡಿಲ್ಲ. ಪಡಿತರ ವಿತರಣೆ ವ್ಯವಸ್ಥೆಗೆ ಪ್ರತ್ಯೇಕ ಸರ್ವೆ ಅನುಕೂಲ ಮಾಡಲು ಸರ್ಕಾರ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದರು.
ಅಕ್ಕಿ ಕೊಡುವಂತ ಕೆಲಸ ಮಾಡ್ತೀವಿ. ಅದ್ರಲ್ಲಿ ನಮ್ಮಲ್ಲೇನು ಸಾಚ ಎಲ್ಲ ನಾವೆಲ್ಲ ಸತ್ಯ ಹರಿಶ್ಚಂದ್ರ ಅಂತ ಇದ್ದಾರೆ ಇದ್ದಾರೆ ಒಂದು ಎರಡು ಮೂರು ನಾಲ್ಕೈದು ಪರ್ಸೆಂಟ್ ಕೃಷಿ ಬರೋರು ಇದ್ದಾರೆ ಇಲ್ಲಿ. ಅವ್ರಿಗೆ ಈ ಇಲಾಖೆನೇ ಕಳ್ತನ ಕಳಿಸ್ಕೊಡೋದು. ಎಲ್ಲ ಸತ್ಯ ಹರಿಶ್ಚಂದ್ರ ನಮ್ಮ ಮೇಂಟೈನ್ ಮಾಡೋದು ಯಾರಪ್ಪ? ಬರೀ ಒಂದು ನಾಲ್ಕು ಮೂಟೆ ಬಿಟ್ಟು ಹೋಗ್ತಾರೆ.
ನೋಂದಾಯಿತ ನ್ಯಾಯಬೆಲೆ ಅಂಗಡಿ ಒಟ್ಟು ರಾಜ್ಯದಲ್ಲಿ ಎಷ್ಟಿದೆ?
ಇಪ್ಪತ್ತು ಸಾವಿರ ಚಿಲ್ಲರೆ, ಇಪ್ಪತ್ತು ಸಾವಿರ ಮುನ್ನೂರು ಚಿಲ್ಲರೆ, ನಾನು ಚಿಲ್ಲರೆ ಇಪ್ಪತ್ತೆರಡು ಸಾವಿರ ಆಯಿತು. ಅದರಲ್ಲಿ ಸತ್ತಿರೋ ಬದುಕಿರೋಲ್ಲ ಹೋದ್ರೆ ಇವತ್ತು ಅರವತ್ತ್ಮೂರು ಜನ ಇವತ್ತು ಈ ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸತ್ತಿರೋ ನ್ಯಾಯಬೆಲೆ ಅಂಗಡಿ ಮಾಲೀಕರು. ಅವ್ರಿಗೆ ಪರ್ಯಾಯ ವ್ಯವಸ್ಥೆ ಕೊಡಿ, ಅವ್ರಿಗೆ ಅನುಕಂಪದ ಮೇಲೆ ಅಂಗಡಿ ಕೊಡಿ ಅಂದ್ರೆ ಕೊಡ್ತಾ ಇಲ್ಲ.
ಜನ
ಅರವತ್ಮೂರು ಜನ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅರವತ್ಮೂರು ಜನ ಸತ್ತಿದ್ದಾರೆ ನಮ್ಮ ರಾಜ್ಯದಲ್ಲಿ ನ್ಯಾಯಬೆಲೆ ಅಂಗಡಿ ಮಾಲೀಕರು, ಸೆಕ್ರೆಟರಿಗಳು.
ಪರಿಹಾರ ಏನು ಕೊಟ್ಟಿಲ್ಲ. ಪರಿಹಾರ ಏನು ಕೊಟ್ಟಿಲ್ಲ.
ಪರಿಹಾರ ಏನು ಕೊಡಲ್ಲ ಸರ್. ಆ ಅಂಗಡಿನ ನಾನೇನು ಬಂದು ಹಿಂದೆ ಅನುಕಂಪದ ಮೇಲೆ ಅವ್ರಿಗೆ ಅವ್ರ ಫ್ಯಾಮಿಲಿ ಕೊಡ್ತಾರೆ. ಅವ್ರ ಹೆಂಡತಿಗೋ ಮಗನಿಗೋ ಮಗಳಿಗೋ ಯಾರಿಗೋ ಅವ್ರ ಕುಟುಂಬ ನಿರ್ವಹಣೆಗೆ. ಈಗ ಐವತ್ತು ವರ್ಷ ನಲವತ್ತು ವರ್ಷ ಅವ್ರು ಕೆಲಸ ಮಾಡ್ಬಿಟ್ಟು ಸರ್ವಿಸ್ ಮಾಡಿ ಅವ್ರು ಮುಂದಕ್ಕೆ ಜೀವನ ಮಾಡ್ಬೇಕಲ್ಲ, ಅವ್ರು ಇದನ್ನ ನಂಬ್ಕೊಂಡಿದ್ರು ಅವ್ರಿಗೆ ಕೊಡ್ತಾ ಇದ್ರು. ಈಗ ಉಮೇಶ್ ಕತ್ತಿ ಸಾಹೇಬ್ರು ಯಾರೋ ಒಂದು ಕೋರ್ಟ್ ಒಂದು ಅರ್ಜಿ ಹಾಕ್ಬಿಟ್ಟು ಪಾಪ ಅವ್ರು ಬ್ಯಾಕ್ ಕೊಟ್ಟರು. ಈ ಬಡವರಿಗೆಲ್ಲ ಒಳ್ಳೆ ಅಕ್ಕಿ ಕಾರ್ಡ್ ಕೇಳಕ್ ಹೋದ್ರೆ ನೀನ್ ಯಾಕೆ ಇನ್ನೂ ಬರ್ತಿದೀಯ ಸತಿಲ್ವಾ ಅಂತ ಅನ್ನೋದು ಇವೆಲ್ಲ ಆಯ್ತು. ನಾನೇ ಕೇಳಿದೆ ಒಂದ್ಸರಿ, ಸತ್ತವ್ರಿಗೆ ಅವ್ರಿಗೆ ಅನುಕಂಪದ ಮೇಲೆ ಅವರ ಮನೆ ಮನೆಯಲ್ಲಿ ಕೊಡಿ ಅಂತ. ಹಂಗಾರೆ ನಾನು ಸತ್ತರೆ ರಾಜಕೀಯವಾಗಿ ಏನ್ ಮಾಡೋರು ಯಾವ ಮಗನ್ ಕೊಡಿ.